ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಎರಡನೇ ದಿನದ ದೀಪ ಕೂಡ ಹಾಗೆ ಮುಂದುವರಿತದೆ. ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು, ಹಾಗೆ ಪ್ರಸಾದಕ್ಕೆಲ್ಲ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡು, ಮತ್ತು ಇವತ್ತು ಹೋಟೆಲ್ ಮತ್ತು ಗೋಡನಲ್ಲಿ ಆಯುಧ ಪೂಜೆ ಮಾಡಬೇಕು ಮಿಷಿನ್ಗಳದ್ದು, ಅದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲೆಲ್ಲ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಕೊಂಡೆ. ಈ ದೀಪನ 3 ದಿನ ಹಾಗೆ ಇದಕ್ಕೇನು ಧಕ್ಕೆ ಬರ್ದಂಗೆ ನೋಡಿಕೊಂಡು ಇರಬೇಕು. ಇದಕ್ಕೆ ಎಣ್ಣೆ ಹಾಕ್ತಾ ಪ್ರತಿದಿನ ಪೂಜೆ ಮಾಡಿ ನೈವೇದ್ಯ ಪ್ರಸಾದ ಹಿಡಿದು ಮಾಡಬೇಕು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಬೇಗ ಪೂಜೆ ಮಾಡಿದೆ. ಅದಾದಮೇಲೆ ನಮ್ಮ ಗೋಡನಿಗೆ ಹೋಗಿ ಎಲ್ಲ ಮಿಷಿನ್ಗಳನ್ನು ಕ್ಲೀನ್ ಮಾಡಿ ಇಟ್ಟಿದ್ದರು ನಮ್ಮ ಹುಡುಗರು, ಅದನ್ನು ಪೂಜೆ ಮಾಡಿದೆ. ಮತ್ತು ಶಾಪಲ್ಲಿ ಹೋಟೆಲಲ್ಲಿ ಹೋಗಿ ಅದು ಕೂಡ ಲಕ್ಷ್ಮೀ ಕುಂದಿರಿಸಿ ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ.